ಬಂಗಾರದ ತೊಟ್ಟಿಲಕ ಬೆಳ್ಳಿ ಎರಡೆಳೆ ಹಗ್ಗ, ಶೃಂಗಾರದ ಶ್ರೀಕೃಷ್ಣನ ಚೆಂದಾಗಿ ತೂಗೀರೆ ಜೋ ಜೋ. ಶೃಂಗಾರದ ಶ್ರೀರಾಧೆಯ ಚೆಂದಾಗಿ ತೂಗೀರಿ ಜೋ ಜೋ. ಬೆಳಗಿನ ಜಾವಕ ಮೂಡಲು ಕೆಂಪಾದಾಗ, ರವಿ ಮೂಡಿ ಬರುವಾಗ ನಿದ್ದಿಗಣ್ಣಗ ನಗತಾನ ಜೋ ಜೋ. ಬೆಳಗಿನ ಜಾವಕ ಮೂಡಲು ಕೆಂಪಾದಾಗ, ರವಿ ಮೂಡಿ ಬರುವಾಗ ನಿದ್ದಿಗಣ್ಣಗ ನಗತಾಳ ಜೋ ಜೋ. ಕಂಚಿನ ಬಟಲ್ದಾಗ ಮಿಂಚೆಣ್ಣಿ ಇಟಗೊಂಡು ತಿಕ್ಕಿ ತಿಕ್ಕಿ ಹಚ್ಚುವಾಗ ಇನ್ನು ತಿಕ್ಕು ಅನತಾನ ಜೋ ಜೋ. ಕಂಚಿನ ಬಟಲ್ದಾಗ ಮಿಂಚೆಣ್ಣಿ ಇಟಗೊಂಡು ತಿಕ್ಕಿ ತಿಕ್ಕಿ ಹಚ್ಚುವಾಗ ಇನ್ನು ತಿಕ್ಕು ಅನತಾಳ ಜೋ ಜೋ. ಬಂಗಾರ ಹಂಡೆದಾಗ ಬೆಳ್ಳಿ ಗಿಂಡಿಯನಿಟ್ಟು ತುಂಬಿ ತುಂಬಿ ಹುಯ್ಯುವಾಗ ನಿಮಿ ನಿಮಿರಿ ಅಳತಾನ ಜೋ ಜೋ. ಬಂಗಾರ ಹಂಡೆದಾಗ ಬೆಳ್ಳಿ ಗಿಂಡಿಯನಿಟ್ಟು ತುಂಬಿ ತುಂಬಿ ಹುಯ್ಯುವಾಗ ನಿಮಿ ನಿಮಿರಿ ಅಳತಾಳ ಜೋ ಜೋ. ಹಸರಂಗಿ ಹಲಗಡಗ ಕುಶಲದ ಕಾಲ್ಗೆಜ್ಜಿ ತಿಡಿ ತಿಡಿ ತೊಡಸಿದರ ಕೊಸರಾಡಿ ಹೋಗತಾನ ಜೋ ಜೋ. ಹಸರಂಗಿ ಹಾಲ್ಗಡಗ ಕುಶಲದ ಕಾಲ್ಗೆಜ್ಜಿ ತಿಡಿ ತಿಡಿ ತೊಡಸಿದರ ಕೊಸರಾಡಿ ಹೋಗ್ತಾಳ ಜೋ ಜೋ. ಕೊಂಚಿಗಿ ಕೂಲಾಯಿ ಗೊಂಚಲದ ಗಿಳಿಮುತ್ತ ತಿದ್ದಿ ತೀಡಿ ಕಟ್ಟಿದರ ಸದ್ದಿಲ್ಲದ ನಗತಾನ ಜೋ ಜೋ. ಕೊಂಚಿಗಿ ಕೂಲಾಯಿ ಗೊಂಚಲದ ಗಿಳಿಮುತ್ತ ತಿದ್ದಿ ತೀಡಿ ಕಟ್ಟಿದರ ಸದ್ದಿಲ್ಲದ ನಗತಾಳ ಜೋ ಜೋ. ಶಾವಿಗಿ ಪಾವೀಶ ಬೆಳ್ಳಿ ಬಟ್ಟಲ ತುಂಬಿ ತುತ್ತ ಮಾಡಿ ಉಣಸಿದರ ಹಠ ಮಾಡಿ ಅಳತಾಳ ಜೋ ಜೋ. ಸಕ್ಕುರಿ ಪಾಯಸ ಮಾಡಿ ಬಳಿದು ಬಟ್ಟಲ ತುಂಬಿ ತುತ್ತ ಮಾಡಿ ಉಣಸಿದರ ಹಠ ಮಾಡಿ ಅಳತಾನ ಜೋ ಜೋ. ಗಂಗಳದಾಗ ಹಾಲಾಕಿ ಅಂಗಳದಾಗಿಟ್ಟಿದ್ದೆ ಆಡ್ಯಾಡಿ ಕುಡಿಯಂದರ ನೋಡಿ ನೋಡಿ ನಗತಾನ ಜೋ ಜೋ. ಗಂಗಳದಾಗ ಹಾಲಾಕಿ ಅಂಗಳದಾಗಿಟ್ಟಿದ್ದೆ, ಆಡ್ಯಾಡಿ ಕುಡಿಯಂದರ ನೋಡಿ ನೋಡಿ ನಗತಾಳ ಜೋ ಜೋ. ನೀರಾಗಿನ ನೆಳ ನೋಡಿ ಸೂರ್ಯ ಚಂದ್ರರ ಬೇಡಿ, ಅದರಂತೆ ತಾ ಬೇಡಿ ಬೋರ್ಯಾಡಿ ಅಳತಾಳ ಜೋ ಜೋ. ನೀರಾಗಿನ ನೆಳ ನೋಡಿ ಸೂರ್ಯ ಚಂದ್ರರ ಬೇಡಿ, ಅದರಂತೆ ತಾ ಬೇಡಿ ಬೋರ್ಯಾಡಿ ಅಳತಾನ ಜೋ ಜೋ. ಬಂಗಾರದ ತೊಟ್ಟಿಲಕ ಬೆಳ್ಳಿ ಎರಡೆಳೆ ಹಗ್ಗ, ಶೃಂಗಾರದ ಶ್ರೀಕೃಷ್ಣನ ಚೆಂದಾಗಿ ತೂಗೀರಿ ಜೋ ಜೋ. ಶೃಂಗಾರದ ಶ್ರೀರಾಧೆಯ ಚೆಂದಾಗಿ ತೂಗೀರಿ ಜೋ ಜೋ.